ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ವೀರೇಶ್ ಗಡ್ಡಿಮಾಳ್, S NEWSಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಆಕ್ಷನ್ ಟೇಸಾ ಕಂಪನಿ ರಾಮದೇವ್ ಪ್ಲೈವುಡ್ ಏಜೆನ್ಸಿಯಿಂದ ಕಾರ್ಪೆಂಟರ್ ದಿನಾಚರಣೆ. ಖ್ಯಾತ ಕಾದಂಬರಿಕಾರ ಎಸ್.ಎಲ್. ಭೈರಪ್ಪನವರಿಗೆ ನುಡಿ ನಮನ. ದಸರಾ ಉತ್ಸವ, ಮಹಿಳೆಯರಿಗೆ ರೊಟ್ಟಿ ಬಡಿಯುವ ಸ್ಪರ್ಧೆ. ಹಸಿರು ದಸರಾ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯ ಶ್ಲಾಘನೆ. ಶರಣಬಸಪ್ಪ ದರ್ಶನಾಪುರ್.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಆಕ್ಷನ್ ಟೇಸಾ ಕಂಪನಿ ಮತ್ತು ಸಿಂಧನೂರು ನಗರದ ರಾಮದೇವ್ ಪ್ಲೈವುಡ್ ಏಜೆನ್ಸಿಯ ಸಹಭಾಗಿತ್ವದಲ್ಲಿ ನಗರದ ಖಾಸಗಿ ಹೋಟೆಲ್ ವಿನಯ ರೆಸಿಡೆನ್ಸಿಯಲ್ಲಿ ಬುಧವಾರ ಸಂಜೆ ಕಾರ್ಪೆಂಟರ್ ದಿನಾಚರಣೆಯನ್ನು ಬಿಜೆಪಿ ಮುಖಂಡರಾದ ಕೆ ಕರಿಯಪ್ಪ ಉದ್ಘಾಟಿಸಿದರು. ಕಾರ್ಪೆಂಟರ್ ದಿನವು ಭಾರತದಲ್ಲಿ ಕಾರ್ಪೆಂಟರ್ಗಳ ದಿನಾಚರಣೆ ಎಂದೇ ಆಚರಿಸಲಾಗುತ್ತದೆ. ಇದು ಕುಶಲ ಮತ್ತು ಶ್ರಮಿಕ ಮೇಸ್ತ್ರಿಗಳಿಗೆ ಗೌರವ ಸಲ್ಲಿಸಲು ಮೀಸಲಾದ ದಿನವಾಗಿದೆ. ಈ ದಿನವನ್ನು ಅವರ ಕುಶಲ, ಕಲಾತ್ಮಕತೆ, ಸಮರ್ಪಣೆ ಮತ್ತು ಪ್ರತಿ ಮನೆಯ ಹಾಗೂ ಕಟ್ಟಡದ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಅವರ ಅಮೂಲ್ಯವಾದ ಕೊಡುಗೆಯನ್ನು ಗುರುತಿಸುತ್ತದೆ. ಇದು ಭಾರತದಲ್ಲಿನ ಕುಶಲ ಮೇಸ್ತ್ರಿಗಳ ಅವಿಭಾಜ್ಯ ಕೊಡುಗೆಯನ್ನು ಮತ್ತು ಅವರ ಸಮರ್ಪಣೆ ಮೆಚ್ಚಲು ಭಾರತೀಯ ಮೇಸ್ತ್ರಿಗಳ ಸಮುದಾಯಗಳು ಮತ್ತು ಇತರೆ ಸಂಘಟನೆಗಳು ಆಚರಿಸುತ್ತವೆ. ಮೇಸ್ತ್ರಿಗಳ ಕಲಾತ್ಮಕತೆ ಮತ್ತು ಕಠಿಣ ಪರಿಶ್ರಮ ಗುರುತಿಸುವ, ಪ್ರಶಂಸಿಸುವಂತಹ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತದೆ. ಈ ಕಾರ್ಪೆಂಟರ್ ದಿನಾಚರಣೆಯಲ್ಲಿ ಟೇಸಾ ಕಂಪನಿಯ senior BDM Vinod Kumar, BDM Eshwar Benakalmath, area sales manager ಆದ ನರಸಿಂಹ SG, Preetham, marketing executive Yathish, flooring Akhtar ಭಾಗವಹಿಸಿ ಸುಮಾರು 250ಕ್ಕೂ ಕಾರ್ಪೆಂಟರ್ಸ್ ಅವರಿಗೆ ಸನ್ಮಾನಿಸಿ ಉಡುಗೊರೆ ನೀಡಿ ಗೌರವಿಸಿದರು.
सब कारपेंटर को सलाम।
ನಾಡಿನ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪ ನಿಧನದಿಂದ ಸಾರಸ್ವತ ಲೋಕಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಪಂಪಯ್ಯ ಸ್ವಾಮಿ ಸಾಲಿಮಠ್ ನುಡಿನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಾಡಿನ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪ ಅವರು 94 ವರ್ಷ ವಯಸ್ಸಿನಲ್ಲಿ ವಯೋಸಹಜ ಕಾಯಿಲೆಯಿಂದ ನಿಧನರಾಗಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಜನಿಸಿದ ಅವರು ಬಾಲ್ಯದಲ್ಲಿಯೇ ತಾಯಿಯನ್ನು ಕಳೆದುಕೊಂಡರು. ಅವರ ನಿಧನವು ಕನ್ನಡ ಸಾಹಿತ್ಯ ಲೋಕಕ್ಕೆ ದೊಡ್ಡ ನಷ್ಟವನ್ನುಂಟು ಮಾಡಿದೆ. ಗೋರೂರು ರಾಮಸ್ವಾಮಿ ಅಯ್ಯಂಗಾರ್ ಅವರ ಬರಹಗಳಿಂದ ಅವರು ಪ್ರಭಾವಿತರಾಗಿದ್ದರು. ಅನೇಕ ಕೃತಿಗಳನ್ನು ರಚಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ ಎಂದರು. ಸಿಂಧನೂರು ನಗರದ ಶೇಖ್ ಬಶೀರ್ ಏತ್ಮಾರಿಯವರ ಕಾರ್ಯಾಲಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಕವಿ ಬಳಗ, ಭಾವೈಕ್ಯ ಶಾಂತಿ ಸಂದೇಶ ಹಾಗೂ ಸದ್ಭಾವನಾ ಸಂಘಟನೆಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ನುಡಿ ನಮನ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನುಡಿ ನಮನ ಕಾರ್ಯಕ್ರಮದಲ್ಲಿ ಸಾಹಿತಿ ವಿ.ಸಿ. ಪಾಟೀಲ್, ಕವಿಗಳಾದ ಶರಭಯ್ಯ ಸ್ವಾಮಿ ಹಿರೇಮಠ್, ವೀರೇಶ್ ಶಿವನಗುತ್ತಿ ಎಸ್.ಎಲ್. ಭೈರಪ್ಪನವರ ಕುರಿತು ಮುಕ್ತಕಗಳು ಹಾಗೂ ಚುಟುಕುಗಳನ್ನು ವಾಚಿಸಿದರು. ಈ ಸಂದರ್ಭದಲ್ಲಿ ಶೇಖ್ ಬಶೀರ್ ಹೆತ್ಮಾರಿ, ಹಣಿಗೆಕಟ್ಟಿ ವಿಜಯ್ ಮತ್ತಿತರರು ಉಪಸ್ಥಿತರಿದ್ದರು. ದಸರಾ ಉತ್ಸವದ ಅಂಗವಾಗಿ ಮಂಗಳವಾರ ತಾಲೂಕಿನ ಗಾಂಧಿನಗರದಲ್ಲಿ ಮಹಿಳೆಯರಿಗೆ ರೊಟ್ಟಿ ಬಡಿಯುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಸ್ಪರ್ಧೆಯಲ್ಲಿ ಸುಮಾರು 5 ತಂಡಗಳು ಭಾಗಿಯಾಗಿದ್ದವು. ಜಾಲಿಯಾಳ್, ಗಾಂಧಿನಗರ, ಚನ್ನಳ್ಳಿ, ಕೆ ಬಸಾಪುರ, ಗೊರೆಬಾಳ್ ಗ್ರಾಮದ ಮಹಿಳೆಯರು ರೊಟ್ಟಿ ಬಡಿಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದಸರಾ ಉತ್ಸವದ ಕ್ರೀಡೆಯಲ್ಲಿ ಅತ್ಯಂತ ಸಂತೋಷ, ಸಡಗರ ಸಂಭ್ರಮದಿಂದ ಪಾಲ್ಗೊಂಡಿದ್ದರು. ಈ ಸ್ಪರ್ಧೆಯಲ್ಲಿ ಗೊರೆಬಾಳ ಗ್ರಾಮದ ತಂಡವು 10 ನಿಮಿಷದಲ್ಲಿ 14 ರೊಟ್ಟಿಗಳನ್ನು ಬಡಿದು ಪ್ರಥಮ ಸ್ಥಾನ ಪಡೆದರೆ, ಜಾಲಿಹಾಳ ಗ್ರಾಮದ ಬಸಮ್ಮನ ತಂಡವು 13 ರೊಟ್ಟಿಗಳನ್ನು ಬಡಿದು ದ್ವಿತೀಯ ಸ್ಥಾನ ಪಡೆದರು ಹಾಗೂ ಗಾಂಧಿನಗರದ ತಂಡವು 11 ರೊಟ್ಟಿಗಳನ್ನು ಬಡಿದು ತೃತೀಯ ಸ್ಥಾನ ಪಡೆದರು. ತಾಲೂಕಿನಲ್ಲಿ ಎರಡನೇ ವರ್ಷದ ದಸರಾ ಉತ್ಸವ ಅದ್ಧೂರಿಯಾಗಿ ನಡೆಯುತ್ತಿದ್ದು, ವಿವಿಧ ಕ್ರೀಡೆಗಳನ್ನು ಆಯೋಜಿಸಿದ್ದು, ಅದರಲ್ಲೂ ಶಕ್ತಿ ಪ್ರದರ್ಶಿಸಿ ರೊಟ್ಟಿ ಬಡಿಯುವ ಮಹಿಳೆಯರಿಗೆ ಸ್ಪರ್ಧೆ ಏರ್ಪಡಿಸಿದ್ದು ಸಂತಸ ತಂದಿದೆ ಎಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಮಹಿಳೆಯರ ತಂಡದವರು ಹೇಳಿದರು. ಸುಕ್ಷೇತ್ರ ಸಿದ್ಧಪರ್ವತ ಅಂಬಾದೇವಿ ದೇವಸ್ಥಾನದಲ್ಲಿ ಸಿಂಧನೂರು ದಸರಾ ಉತ್ಸವ ಸಮಿತಿ ಮತ್ತು ವನಸಿರಿ ಫೌಂಡೇಶನ್ ಸಹಯೋಗದಲ್ಲಿ ಸಿಂಧನೂರು ದಸರಾ ಉತ್ಸವ ಪ್ರಯುಕ್ತ ಗ್ರಾಮೀಣ ಹಸಿರು ದಸರಾದಲ್ಲಿ 5,000 ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಸರ್ಕಾರದ ಸಣ್ಣ ಕೈಗಾರಿಕೆ ಸಚಿವ ಹಾಗೂ ಯಾದಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶರಣಬಸಪ್ಪ ದರ್ಶನಾಪುರ್ ಉದ್ಘಾಟಿಸಿ ಮಾತನಾಡಿದರು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಇದು ಅತ್ಯಗತ್ಯ, ಏಕೆಂದರೆ ಭೂಮಿಯನ್ನು ಸುರಕ್ಷಿತವಾಗಿಡಲು ಮತ್ತು ಆರೋಗ್ಯವಾಗಿಡಲು ನಮಗೆ ಸಹಾಯ ಮಾಡುತ್ತದೆ. ನಮಗೆ ಶುದ್ಧ ಗಾಳಿ, ನೀರು, ಆಹಾರ ಮತ್ತು ವಾಸಿಸಲು ಉತ್ತಮ ಸ್ಥಳವಿದೆ ಎಂದು ಖಚಿತಪಡಿಸಿಕೊಳ್ಳಲು ನಾವು ಪರಿಸರ ಸಂರಕ್ಷಣೆ ಮಾಡಬೇಕು. ಭೂಮಿ ಗ್ರಹವು ನಮ್ಮ ಏಕೈಕ ಮನೆಯಾಗಿದೆ. ನಾವು ಕಾಳಜಿ ವಹಿಸದಿದ್ದರೆ ಅದು ನಮ್ಮನ್ನು ವಿಪತ್ತುಗಳಿಂದ ಶಿಕ್ಷಿಸುತ್ತದೆ. ಪ್ರತಿಯೊಬ್ಬರು ಗಿಡ ಮರಗಳನ್ನು ಉಳಿಸಿ ಬೆಳೆಸಬೇಕು. ಈಗಾಗಲೇ ವನಸಿರಿ ಫೌಂಡೇಶನ್ ಹಲವಾರು ಸಂಘ ಸಂಸ್ಥೆಗಳು ಪರಿಸರ ಪ್ರೇಮಿಗಳ ಶ್ರಮದಿಂದ ಹಸಿರು ಸಿಂಧನೂರು ಎಂಬ ಹೆಗ್ಗಳಿಕೆ ಪಡೆದಿದೆ. ಅದರಲ್ಲೂ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ 5,000 ಸಸಿಗಳನ್ನು ನೆಡುವ ಮೂಲಕ ಸಿಂಧನೂರು ದಸರಾ ಸಮಿತಿ ಮತ್ತು ವನಸಿರಿ ಫೌಂಡೇಶನ್ ಅಂತಹ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ಹಸಿರು ದಸರಾ ಕಾರ್ಯಕ್ರಮ ನಡೆಯುತ್ತಿರುವ ಕಾರ್ಯ ಶ್ಲಾಘನೀಯ ಎಂದರು. ಈ ಸಂದರ್ಭದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ, ಶಾಸಕ ಬಸನಗೌಡ ದದ್ದಲ್, ಸಂಸದ ರಾಜಶೇಖರ ಇಟ್ನಾಳ್, ಬಸವರಾಜ ನಾಡಗೌಡ, ತಹಶೀಲ್ದಾರ್ ಅರುಣ್ಕುಮಾರ್ ದೇಸಾಯಿ, ರಾಜುಗೌಡ ಬಾದರ್ಲಿ, ಬಸವರಾಜ್ ಹಿರೇಗೌಡರ್, RC Patil, Amaregowda Mallapur, ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಮಲ್ಕಾಜಮ್ಮ, ಪ್ರಾದೇಶಿಕ ಅರಣ್ಯ ಅಧಿಕಾರಿ ಅರುಣಾ ಇದ್ದರು. ಮತ್ತೊಮ್ಮೆ ಮುಖ್ಯಾಂಶಗಳು. ಆಕ್ಷನ್ ಟೇಸಾ ಕಂಪನಿ ರಾಮದೇವ್ ಪ್ಲೈವುಡ್ ಏಜೆನ್ಸಿಯಿಂದ ಕಾರ್ಪೆಂಟರ್ ದಿನಾಚರಣೆ. ಖ್ಯಾತ ಕಾದಂಬರಿಕಾರ SL ಭೈರಪ್ಪನವರಿಗೆ ನುಡಿ ನಮನ. ದಸರಾ ಉತ್ಸವ ಮಹಿಳೆಯರಿಗೆ ರೊಟ್ಟಿ ಬಡಿಯುವ ಸ್ಪರ್ಧೆ. ಹಸಿರು ದಸರಾ ಹೆಸರಿನಲ್ಲಿ ಗಿಡ ನೆಡುವ ಕಾರ್ಯ ಶ್ಲಾಘನೆ. ಶರಣಬಸಪ್ಪ ದರ್ಶನಾಪುರ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S news. ಇದು ನಿಮ್ಮ ಧ್ವನಿ. ನಮಸ್ಕಾರ.
S news, ಇದು ನಿಮ್ಮ ಧ್ವನಿ.